ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಬ್ಬ ಮಹಿಳೆಗೆ ಹಲ್ಲು ನೋವು ಕಾಣಿಸ್ಕೊಳ್ತು. ಅದರ ಹೊಡೆತ ತಾಳೋದೇ ಕಷ್ಟ. ಹತ್ತಿರದಲ್ಲಿ ಯಾರಾದರೂ ಹಲ್ಲಿನ ವೈದ್ಯರಿದ್ದಾರೆ ಅಂತ ಅವರಿವರನ್ನು ಕೇಳಿ ಒಂದು ಹೊಸ ಹಲ್ಲಿನ ದವಾಖಾನೆ ಪ್ರಾರಂಭವಾಗಿರುವುದನ್ನು ತಿಳಿದು ಅಲ್ಲಿಗೆ ಹೋದ್ಲು. ಹೋಗುವಾಗ ಸಹಜವಾಗಿ ತಕ್ಕಷ್ಟು ಅಲಂಕಾರ ಮಾಡಿಕೊಂಡೇ ಇದ್ಲು. ತನ್ನ ಸರದಿಗಾಗಿ ಕಾಯುತ್ತಿದ್ದಾಗ ಕುತೂಹಲದಿಂದ ತಪಾಸಣಾ ಕೊಠಡಿಯ ಹೊರಗೆ ತೂಗು ಹಾಕಿದ್ದ ವೈದ್ಯರ ಹೆಸರನ್ನು ಗಮನಿಸಿದ್ಲು. ಡಾಕ್ಟರ್ ಯಶವಂತ್ ದೇಶಪಾಂಡೆ ಅಂತ ಹೆಸರಿನ ಮುಂದೆ ಅದೆಷ್ಟೋ ಡಿಗ್ರಿಗಳು. ಈಗ ಖ್ಯಾತ ದಂತವೈದ್ಯ ಅನ್ನೋ ಹೆಸರು. ಆಕೆಗೆ ಈ ಹೆಸರು ನೋಡಿದೊಡನೆ ತಲೆಯಲ್ಲೇನು ಮಿಂಚು ಹೊಡೆದಂತಾಯಿತು. ಯಾರು ಈ ಯಶವಂತ ದೇಶಪಾಂಡೆ? ನಾನು ಶಾಲೆಯಲ್ಲಿ ಕಲಿಯುತ್ತಿರುವಾಗ ನನ್ನ ಜೊತೆಗೆ ಓದುತ್ತಿದ್ನಲ್ಲ, ಅವನೇ ಇರಬಹುದೇ? ಆತ ತುಂಬ ಚಂದದ ಹುಡುಗ, ನೀಳಕಾಯ, ಸುಂದರ ಬಣ್ಣ. ಅವನು ಓಡಾಡುತ್ತಿರುವಾಗ ಗುಂಗರು ಕೂದಲು ಹಣೆ ಮೇಲೆಲ್ಲ ಹಾರಾಡ್ತಾ ಇದ್ದವು. ಕ್ಲಾಸಿನಲ್ಲಿ ಅವನೇ ಅತ್ಯಂತ ಬುದ್ಧಿವಂತ. ಶಿಕ್ಷಕರ ಪ್ರತಿಯೊಂದು ಪ್ರಶ್ನೆಗೂ ಅವನ ಬಳಿ ಉತ್ತರ. ಅದು ಹೇಗೆ ಅಷ್ಟೆಲ್ಲ ತಿಳಿದುಕೊಂಡಿದ್ನೋ ಏನೋ. ಒಂದಿನ ಶಿಕ್ಷಕರು ಕೇಳಿದಾಗ ತಾನು ವೈದ್ಯನಾಗ ಬಯಸುತ್ತೇನೆ ಅಂದಿದ್ದ. ಅವನು ಯಾವುದಾದರೊಂದು ದಿನ ಶಾಲೆಗೆ ಬರದಿದ್ದರೆ ತನಗೆ ಸಂಕಟವಾಗ್ತಾ ಇತ್ತು. ಕ್ಲಾಸಿನಲ್ಲಿ ಅವನಿದ್ದಾಗ ಶಿಕ್ಷಕರಿಗಿಂತ ಅವನನ್ನೇ ನೋಡಿದ್ದು ಹೆಚ್ಚು ತಾನೇ. ಗೆಳತಿಯರೆಲ್ಲ ತಮಾಷೆ ಮಾಡಿದ್ದು ಉಂಟು. ಆತನು ತನ್ನನ್ನು ಪ್ರೀತಿಸ್ತಾ ಇದ್ದಾನೆ ಅನ್ನೋ ಗುಮಾನಿ ಇತ್ತು. ಹೀಗೆ ಆಕೆ ಚಿಂತನೆ ಹರಿದಿತ್ತು. ವಿಮಲಾ, ಯಾರೋ ಒಳಗೆ ಬನ್ನಿ, ವೈದ್ಯರ ಸಹಾಯಕ ಕರೆತಿದ್ದ. ತನ್ನ ವಿಚಾರ ಸರಣಿಯಿಂದ ಹೊರಬಂದು ವಿಮಲಾ ತಪಾಸಣಾ ಕೊಠಡಿಗೆ ಹೋಗಿ ದಂತ ಪರೀಕ್ಷೆ ಕುರ್ಚಿಯಲ್ಲಿ ಕುಳಿತಳು. ವೈದ್ಯರು ಮುಂದೆ ಬಂದು ನಿಂತರು. ಅವರನ್ನು ಸರಿಯಾಗಿ ನೋಡಿದ್ಲು ವಿಮಲಾ. ಬೋಳು ತಲೆ, ದಪ್ಪ ಹೊಟ್ಟೆ ಇವುಗಳನ್ನು ಗಮನಿಸಿದ್ಲು. ಛೇ, ಈತ ಆ ಯಶವಂತ ಆಗಿರ್ಲಿಕ್ಕಿಲ್ಲ. ಆದರೂ ಮುಖದಲ್ಲಿ ಸ್ವಲ್ಪ ಹೋಲಿಕೆ ಕಾಣ್ತಾ ಇತ್ತು. ಕೇಳಿಯೇ ಬಿಡೋಣ ಅಂತ ಹೇಳಿ, ಡಾಕ್ಟರೇ, ನೀವು ಹುಬ್ಬಳ್ಳಿಯ ಆ ಶಾಲೆಯಲ್ಲಿ ಕಲ್ತಿದ್ದೆ ಅಂತ ಕೇಳಿದ್ಲು. ಆತ ಅಚ್ಚರಿಯಿಂದ, ಹೌದು, ನಿಮಗೆ ಗೊತ್ತು ಅಂದರು. ಆಕೆ ಉತ್ಸಾಹದಿಂದ ತಮ್ಮ ಜೊತೆಗಿದ್ದ ಅನೇಕ ಗೆಳೆಯ ಗೆಳತಿಯರ ಹೆಸರುಗಳನ್ನ ಹೇಳಿ, ನೀವು ಅದೇ ಕ್ಲಾಸಿನಲ್ಲಿ ಓದಿದ್ದರಲ್ಲ ಅಂದರು. ಹೌದು, ನಾವೆಲ್ಲ ಒಂದೇ ಕ್ಲಾಸ್ನಲ್ಲಿದ್ದವರು ಅಂದರು. ಆಗ ಆಕೆ, ಹಾಗಾದರೆ ನನ್ನ ಗುರುತು ಸಿಗಲಿಲ್ವೇ ಅಂತ ಏರುತ್ತಿರುವ ಎದೆ ಬಡಿತವನ್ನು ತಡೆದುಕೊಂಡು ಕೇಳಿದ್ಲು. ಆತ ನೋಡ್ದ, ಇಲ್ಲ ಮೇಡಮ್, ನೀವು ಯಾವ ವಿಷಯವನ್ನು ಪಾಠ ಮಾಡ್ತಿದ್ದೀರಿ ಅನ್ನೋದೇ ನೆನಪಾಗ್ತಿಲ್ಲ ಅಂದ. ವಿಮಲಾಳ ಉತ್ಸಾಹದ ಬಲೂನು ಟುಸ್ ಅಂತ ಹೋಯಿತು. ಅವನ ಶಿಕ್ಷಕಿಯ ಥರ ಕಾಣುವಷ್ಟು ಮುದುಕಾಗಿದ್ದೇನೆ ಅಂತ ಅನಿಸ್ತು.
ಅವನಿಗೆ ವಯಸ್ಸಾಗಿದೆ, ಅವನ ಮೊದಲಿನ ರೂಪ ಅಳೆದಿದೆ ಅನ್ನೋದನ್ನು ಗಮನಿಸಿದ ವಿಮಲಾಳಿಗೆ ತನಗೂ ವಯಸ್ಸಾಗಿದೆ ಎಂಬುದರ ಅರಿವಿರಲಿಲ್ಲ. ನಮಗೆಲ್ಲ ಹಾಗೆಯೇ ಸುತ್ತಮುತ್ತಲಿನವರಿಗೆ ವಯಸ್ಸಾಯಿತು, ಅವರ ಆಕಾರ ಬದಲಾಗಿದೆ, ಹಾಗೆ ಅವರು ನೋಡಲಿಕ್ಕೆ ಮೋದಕರಾಗಿ ಕಾಣ್ತಾ ಇದ್ದಾರೆ, ಮುಖ ಸೋರೆಕಾಯಾಗಿದೆ, ಹೀಗೆಲ್ಲ ನಾವು ಆಡ್ಕೋತಾ ಇರ್ತೀವಿ, ಮನಸ್ಸಲ್ಲೇ ಇರ್ಬೋದು ಅಥವಾ ಬಾಯಿ ಬಿಟ್ಟೇ ಇರ್ಬೋದು. ಆದರೆ ನಾವು ಮಾತ್ರ ಬದಲಾಗದೆ ಮೊದಲಿನಂತೆಯೇ ಇದ್ದೇವೆ ಅನ್ನೋ ಭ್ರಮೆಯಲ್ಲಿ ಇರ್ತೇವೆ. ಮತ್ತೊಬ್ಬರಿಗೆ ಹೇಳುವವರೆಗೂ ಮತ್ತೊಬ್ಬರು ಕಾಣಿಸ್ಕೊಡೋವರೆಗೂ ನಮಗೆ ವಯಸ್ಸಾಗಿದ್ದು ಬಹುಶಃ ಗೊತ್ತಾಗಿರಲಿಲ್ಲ. ಕತೆ ಎಲ್ಲೋ ಆಳಕ್ಕಿಳಿದು ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.